মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 79. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೋ ಸಲ ದುರ್ಭರವಾದಂಥ ಪ್ರಸಂಗಕ್ಕೆ ಸ್ವಾಮೀಜಿ ಒಳಗಾಗ್ತಾ ಇದ್ದದ್ದು ಉಂಟು. ಪ್ರತಿ ಸಲ ಅವರೊಳಗಿಂದ ಯಾವುದೋ ಒಂದು ದಿವ್ಯಶಕ್ತಿ ಉದ್ಭವಿಸಿ ಆ ವ್ಯಕ್ತಿತ್ವದಲ್ಲಿ ಬೋರ್ಗರೆದು ಹರಿದು ಅವರನ್ನು ಮೇಲೆತ್ತಿ ನಿಲ್ಲಿಸ್ತಿತ್ತು ಅನ್ನೋದನ್ನು ಗಮನಿಸ್ತಿದ್ವಿ. ಸ್ವಾಮೀಜಿನೇ ಹೇಳೋ ಹಾಗೆ, ನನ್ನ ಪ್ರಯಾಣದ ಸಂದರ್ಭದಲ್ಲಿ ನಾನು ಎಷ್ಟೋ ಸಲ ಮೃತ್ಯುವಿನ ದವಡೆಯಲ್ಲಿ ಸಿಲುಕೊಂಡು ಬಿಡ್ತಿದ್ದೆ. ಹೊಟ್ಟೆಯಲ್ಲಿ ಹಸುವು, ಪಾದಗಳಲ್ಲಿ ಹುಣ್ಣು, ಹೀಗೆ ಇಷ್ಟೆಲ್ಲ ಇದ್ದರೂ ಕೂಡ ನನ್ನನ್ನು ಹೇಗೆ ಶ್ರೀರಾಮಕೃಷ್ಣರು ಎತ್ತಿ ನಿಲ್ಲಿಸ್ತಿದ್ರು ಅನ್ನೋದನ್ನು ನಾನು ಬಾಯಿನಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹಾಗೆ ಹೇಳ್ತಾರೆ. ಇಲ್ಲಿ ಸ್ವಾಮೀಜಿ ತಮ್ಮ ಅಲೌಕಿಕ ವ್ಯಕ್ತಿ ಅಂತಲೋ ಅಥವಾ ಮಹಾಪುರುಷ ಅಂತ ಬಣ್ಣಿಸ್ಕೊಳ್ದಲೇ ಅಥವಾ ಭಾವಿಸ್ಕೊಳ್ದಲೇ ತಮ್ಮ ಹಾಗೆ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಗಳ ಸಂಕೋಲೆಯಿಂದ ಮುಕ್ತನಾಗಬಲ್ಲ ಅನ್ನೋದನ್ನು ಸ್ವಾಮೀಜಿ ಘೋಷಿಸಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಮತ್ತೊಂದು ಸಲ ಸ್ವಾಮೀಜಿ ರಾಜಪುತಾನದ ಮರುಭೂಮಿಯಲ್ಲಿ ಪ್ರಯಾಣ ಮಾಡ್ತಿದ್ದಾಗ ನಡೆದಂಥ ಈ ಘಟನೆ ನಿಜಕ್ಕೂ ಕೂಡ ಮಹತ್ತರವಾಗಿದೆ ಅನ್ಬೋದು. ತಲೆ ಮೇಲೆ ಸೂರ್ಯನ ಉರಿ ಕೆಂಡದ ಮಳೆಗರಿತಾ ಇದ್ದಾನೆ. ನೆಲ ಆದರೂ ಕಾದ ಕಾವಲಿ ಆಗ್ಬಿಟ್ಟಿದೆ. ಜೊತೆ ಜೊತೆಗೆ ಆಗಾಗ ರಭಸದಿಂದ ಬೀಸುವಂಥ ಬಿಸಿ ಗಾಳಿ. ಸ್ವಾಮೀಜಿಯ ಕಂಠ ಒಣಗಿ ಹೋಗ್ತಾ ಇದೆ. ಸ್ವಲ್ಪ ವಿಶ್ರಮಿಸ್ಕೊಳ್ಳೋಣ ಅಂದರೆ ಒಂದೇ ಒಂದು ಮರ ಕೂಡ ಕಾಣಿಸ್ತಿಲ್ಲ. ದೃಷ್ಟಿ ಸಾಗುವಷ್ಟು ದೂರ ಮರಳು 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 ಇಷ್ಟೇ. ಹಾಗೆ ಕಾಲೆಳೆದುಕೊಂಡು ಸ್ವಾಮೀಜಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತಷ್ಟು ನಡೆದ ಮೇಲೆ ದೂರದಲ್ಲಿ ಒಂದು ದೂರದ ಸರೋವರ ಒಂದು ಕಂಡಂಗಾಯಿತು. ಜೊತೆಗೆ ವಿಶ್ರಮಿಸ್ಕೊಳ್ಳೋದಕ್ಕೆ ಮರಗಳ ನೆರಳು ಇರೋದು ಸ್ವಾಮೀಜಿ ಕಣ್ಣಿಗೆ ಬಿತ್ತು. ಸ್ವಾಮೀಜಿಗೆ ಹೋದ ಜೀವ ಈಗ ಸ್ವಲ್ಪ ಮಟ್ಟಿಗೆ ಬಂದ ಹಾಗಾಯಿತು. ಜೊತೆ ಜೊತೆಗೆ ಸ್ವಾಮೀಜಿ ಭಾವಿಸ್ತಿದ್ದಾರೆ, ಸರೋವರದ ದಿಕ್ಕಿನಲ್ಲಿ ಬೇಗ ಬೇಗ ಹೆಜ್ಜೆ ಹಾಕಬೇಕು ಅಂತ. ಸರೋವರದ ತಿಳಿ ನೀರು ಥಳ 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 ಅಂತ ಹೊಳಿತಾ ಇದೆ. ಹೀಗೆ ಹೊಳಿತಾ ಅವರನ್ನೇ ಕೂಗಿ ಕರಿತಾ ಇದೆಯೇನೋ ಅನ್ನೋಷ್ಟು ಮಟ್ಟಿಗೆ ಭಾಸವಾಯಿತು. ಆದರೆ ಆ ಸ್ಥಳ ಅವರು ಮೊದಲು ಭಾವಿಸಿದಷ್ಟು ಹತ್ತಿರ ಏನಿರಲಿಲ್ಲ. ಹೋದ ಹೋದ ಹಾಗೂ ಕೂಡ ಅದು ಎಷ್ಟು ದೂರದಲ್ಲಿದೆ ಅನ್ನೋದು ಮನವರಿಕೆ ಆಗ್ತಿತ್ತು. ಮತ್ತೂ ಸ್ವಲ್ಪ ದೂರ ನಡ್ಕೊಂಡು ಹೋದರು. ಆದರೆ ನೀರಿನ ಸೂಚನೆ ಮಾತ್ರ ಇಲ್ಲ.
ಸ್ವಾಮೀಜಿ ಆಯಾಸದಿಂದ ಮರಳ ಮೇಲೆ ಕುಳಿತುಕೊಂಡು ಆಲೋಚನೆ ಮಾಡ್ತಾ ಇದ್ದಾರೆ. ಇದೇನಿದು, ಎಲ್ಲಿಗೆ ಹೋಯಿತು ಆ ತಿಳಿ ನೀರಿನ ಸರೋವರ? ಇದ್ದಕ್ಕಿದ್ದ ಹಾಗೆ ಸ್ವಾಮೀಜಿಯ ಬುದ್ಧಿಗೆ ಸತ್ಯ ಗೋಚರ ಆಯಿತು. ಆಹಾ, ತಾವು ಕಂಡದ್ದು ಸರೋವರ ಅಲ್ಲ, ಅದೊಂದು ಮೃಗಜಲ ಅಂತ. ಅವ್ರು ಕಂಡದ್ದು ಬಿಸಿಲು ಕುದುರೆ ಮರೀಚಿಕೆಯನ್ನಷ್ಟೇ, ಆದರೆ ಅಲ್ಲಿ ನೀರಿರಲಿಲ್ಲ ಅನ್ನೋದು ಗೊತ್ತಾಯಿತು. ಆಗ ಸ್ವಾಮೀಜಿಗೆ ಒಂದು ಕ್ಷಣ ನಾಚಿಕೆಯಾದ ಹಾಗೆ ಭಾಸ ಆಯಿತು. ಛೇ ಛೇ, ನಾನು ಅಷ್ಟೆಲ್ಲ ಓದ್ಕೊಂಡವನಾಗಿ ತಿಳಿದೂ ತಿಳಿದು ಕೂಡ ಈ ಬಿಸಿಲು ಕುದುರೆ ಮೋಸಕ್ಕೆ ಬಲಿಯಾಗ್ಬಿಟ್ನಲ್ಲ ಅಂತ. ತಕ್ಷಣ ಅವರಲ್ಲಿ ಮತ್ತೊಂದು ಆಲೋಚನೆ ಮೂಡಿಬಂತು. ಈ ಜೀವನನೂ ಹಾಗೆ ಅಲ್ವೇನೋ, ಮಾಯೆ, ಜೀವರನ್ನ ಮಾಯೆ ಮೋಸಗೊಳಿಸೋದು ಹೀಗೇನೆ. ಈಗ ಅವರು ಮೇಲೆದ್ದು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದಾರೆ. ಇನ್ನೂ ಒಂದೆರಡು ಹೆಜ್ಜೆ ಇಟ್ಟಿಲ್ಲ, ಅಷ್ಟರಲ್ಲೇ ಮತ್ತೆ ಸರೋವರ ಕಾಣಿಸ್ಕೊಳ್ತು. ಬಾ ಪ್ರಯಾಣಿಕ ಬಾ, ಈ ತಿಳಿ ನೀರನ್ನು ಕುಡಿ, ವಿಶ್ರಮಿಸ್ಕೋ ಅಂತ ಕೈ ಬೀಸಿ ಕರೆದ ಹಾಗಾಯಿತು. ಆದರೆ ಈಗ ಸ್ವಾಮೀಜಿ ಮರುಮರೀಚಿಕೆಗೆ ಮರಳಾಗಲಿಲ್ಲ. ಮುಗುಳ್ನಗ್ತಾ ಹಾಗೆ ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಅವರು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮಾಯೆ ಅನ್ನುವಂತಹ ವಿಚಾರವನ್ನು ಕುರಿತು ಉಪನ್ಯಾಸ ಮಾಡುವಾಗ ತಮ್ಮ ಈ ಜೀವನದ ಅನುಭವವನ್ನು ಉಪಯೋಗಿಸ್ಕೊಂಡು ಜೀವನದ ಬಿಸಿಲುಗುದುರೆಯನ್ನು, ಅದರ ಸ್ವರೂಪವನ್ನು ಸ್ವಾಮೀಜಿ ವಿವರಣೆ ಮಾಡ್ತಾರೆ. ಅದನ್ನು ಸ್ಪಷ್ಟವಾಗಿ ವಿವರಿಸೋದನ್ನು ನಾವು ಗಮನಿಸ್ಬೋದು. ಆ ಉಪನ್ಯಾಸದಲ್ಲಿ ಸ್ವಾಮೀಜಿ ಹೇಳೋ ಹಾಗೆ ಮಾಯೆಯ ಸ್ವರೂಪವನ್ನು ಹಾಗೆ ಮನುಷ್ಯನ ಸ್ವಭಾವವನ್ನು ಬಣ್ಣಿಸೋದಕ್ಕೆ ಶ್ರೀರಾಮಕೃಷ್ಣರು ಈ ಸುಂದರವಾದ ಕಥೆಯನ್ನು ದೃಷ್ಟಾಂತ ಕೊಡ್ತಿದ್ರು ಅಂತ ಹೇಳ್ತಾರೆ. ಒಂದೂರಲ್ಲಿ ಒಬ್ಬ ರಾಜ, ಅವನಿಗೆ ಒಬ್ಬ ಕ್ಷೌರಿಕ. ಒಂದು ದಿನ ಈ ಕ್ಷೌರಿಕ ಒಂದು ಮರದ ಕೆಳಗಡೆ ಸಾಕ್ತಾ ಇದ್ದಾಗ, ನಿನಗೆ 7 ಜಾಡಿ ಚಿನ್ನ ಬೇಕೇನೋ ಅನ್ನುವಂಥ ಧ್ವನಿ ಕೇಳಿಸ್ತು. ಅದು ಆ ಮರದ ಮೇಲೆ ವಾಸವಾಗಿದ್ದ ಯಕ್ಷಕನ ಧ್ವನಿ. ಕ್ಷೌರಿಕ ಸುತ್ತ ತಿರುಗಿ ನೋಡ್ದ, ಯಾರೂ ಕಾಣಿಸ್ಲಿಲ್ಲ. ಆದ್ರೇನಂತೆ, ಚಿನ್ನ ಅನ್ನೋ ಶಬ್ದ ಅವನ ಮನಸ್ಸಿನಲ್ಲಿ ದುರಾಸೆ ಹುಟ್ಟಿಸ್ಬಿಡ್ತು. ಹೌದೌದು, 7 ಜಾಡಿ ಚಿನ್ನ ನನಗೆ ಬೇಕು, ಎಲ್ಲಿದೆ ಅದು ಅಂದ. ಹೀಗೆ ಗಟ್ಟಿಯಾಗಿ ಕೂಕೊಂಡಾಗ ತಕ್ಷಣ ಆ ಕಡೆಯಿಂದ ಪ್ರತ್ಯುತ್ತರ ಬಂತು, ಮನೆಗೆ ಹೋಗಿ ನೋಡು, ಅಲ್ಲಿ ನಾನು ಅವುಗಳನ್ನು ನಿನಗೋಸ್ಕರ ಇಟ್ಟಿದ್ದೀನಿ ಅಂತ ಆ ಕಡೆಯಿಂದ ಬಂತು ಧ್ವನಿ. ಕ್ಷೌರಿಕ ಎದ್ನೋ ಬಿದ್ನೋ ಅಂತ ಮನೆಗೆ ಓಡ್ ಹೋಗ್ತಾನೆ. ಮನೇಲಿ ನೋಡ್ತಾನೆ, ಹೌದೌದು, ನಿಜಕ್ಕೂ ಅಲ್ಲಿ ಚಿನ್ನ ತುಂಬಿದ 7 ಜಾಡಿಗಳೂ ಇದೆ. ಕ್ಷೌರಿಕಂಗೆ ಈಗ ಪರಮಾನಂದ ಆಗೋಯ್ತು. ಖುಷಿಯಲ್ಲಿ ಕುಣಿದು ಕುಪ್ಪಳಿಸ್ದ. ಆದರೆ ಆ 7 ಜಾಡಿಗಳ ಪೈಕಿ ಒಂದರಲ್ಲಿ ಮಾತ್ರ ಚಿನ್ನ ಭರ್ತಿ ಇದ್ದರೆ ಅರ್ಧ ಮಾತ್ರ ಇತ್ತು. ಇದರಿಂದ ಅವನಿಗೆ ತುಂಬ ನಿರಾಸೆ ಆಯಿತು. ಏನಾದರೂ ಮಾಡಿ ಅದನ್ನು ತುಂಬಿಸ್ಬಿಡಬೇಕಲ್ಲ ಅಂತ ಆಲೋಚನೆ ಮಾಡ್ದ. ತನ್ನ ಮನೆಯಲ್ಲಿದ್ದಂಥ ಎಲ್ಲ ಆಭರಣಗಳನ್ನು ಕೂಡ ಕರಗಿಸಿ ನಾಣ್ಯವನ್ನಾಗಿಸಿ ಅದರಲ್ಲಿ ತುಂಬಿಸ್ದ. ಆದರೆ ಈ ವಿಚಿತ್ರವಾದ ಜಾಡಿ ತುಂಬತಲೇ ಇಲ್ಲ. ಅದೆಷ್ಟೋ ದಿನ ಅವನು ತಾನು ಉಪವಾಸ ಇದ್ಕೊಂಡು ಹೆಂಡತಿ ಮಕ್ಕಳಿಗೂ ಉಪವಾಸ ಹಾಕಿ ಉಳಿಸಿರುವಂಥ ದುಡ್ಡಿಂದ ಅದನ್ನು ತುಂಬಿಸೋದಕ್ಕೆ ಪ್ರಯತ್ನ ಮಾಡ್ದ. ಏನು ಮಾಡಿದ್ರೂ ಅದು ಅಷ್ಟೇ ಇತ್ತು. ಕಡೆಗೆ ರಾಜನ ಹತ್ರ ಹೋಗಿ ತನ್ನ ಸಂಬಳವನ್ನು ಹೆಚ್ಚಿಸಬೇಕು ಅಂತ ಕೇಳಿಕೊಂಡ.
ಅವನು ರಾಜನಿಗೆ ತುಂಬ ಬೇಕಾಗಿದ್ದಂಥವನು. ಹಾಗಾಗಿ ಕೂಡಲೇ ರಾಜ ಅವನ ಸಂಬಳವನ್ನು ಇಮ್ಮಡಿ ಮಾಡ್ದ. ಹಾಗಾಗೂ ಕೂಡ ಈತ ಚಿನ್ನವನ್ನು ಕೊಂಡು ಜಾಡಿಗೆ ತುಂಬಿಸೋದಕ್ಕೆ ಪ್ರಯತ್ನ ಮಾಡ್ದ. ಆದರೂ ಆ ಜಾಡಿ ಭರ್ತಿ ಆಗ್ತಲೇ ಇಲ್ಲ. ಕಡೆಗೆ ಅವನು ಭಿಕ್ಷೆ ಬೇಡಿ ತಂದುಕೊಂಡ. ಹೀಗೆ ಎಷ್ಟೋ ತಿಂಗಳು ಕಳೆದ್ರು ಕೂಡ ಆ ಜಾಡಿ ಮಾತ್ರ ತುಂಬುವಂಥ ಒಂದೇ ಒಂದು ಲಕ್ಷಣವೂ ಸಿಕ್ಕಲಿಲ್ಲ. ಆದರೆ ಆ ನಾಪಿತನಿಗೆ ಮಾತ್ರ ಇದ್ಯಾಕೆ ಹೀಗೆ ಅನ್ನೋದು ಅರ್ಥ ಆಗಲಿಲ್ಲ. ಬರ್ತಾ ಬರ್ತಾ ಅವನು ತೀರ ದುರ್ಗತಿಗೆ ಇಳ್ದ. ಹಗಲಿರುಳು ಆ ಅರ್ಧ ತುಂಬಿದ ಜಾಡಿಯ ಬಗ್ಗೆನೇ ಯೋಚನೆ ಮಾಡ್ತಾ ಹುಚ್ಚನಾಗ್ಬಿಟ್ಟ. ಇದನ್ನೆಲ್ಲ ಗಮನಿಸಿದಾಗ ಒಂದು ದಿನ ರಾಜ ಕೇಳ್ತಾನೆ, ಏನೋ ನಿನ್ನ ಸಂಬಳ ಈಗಿನದ್ರಲ್ಲಿ ಅರ್ಧದಷ್ಟಿದ್ದಾಗಲೇ ಎಷ್ಟು ಸಮೃದ್ಧಿಯಾಗಿದ್ಯಲ್ಲ, ಸುಖವಾಗಿದ್ಯಲ್ಲ, ನಿನಗೀಗೇನಾಯಿತು ಅಂಥದ್ದು ಕೇಳು ಅಂದ. ಈ 7 ಜಾಡಿ ಚಿನ್ನವನ್ನೇನಾದರೂ ನಿನಗೆ ಸಿಕ್ಕಿತೇನೋ ಅಂತ ಕೇಳ್ದ. ಇದನ್ನು ಕೇಳಿದ ತಕ್ಷಣ ಆ ನಾಪಿತ ಆಶ್ಚರ್ಯಗೊಂಡು, ಮಹಾಪ್ರಭು ನಿಮಗೆ ಗೊತ್ತಾಯಿತು ಅದರ ಸಮಾಚಾರ ಅಂದ. ಆಗ ರಾಜ ಹೇಳ್ತಾನೆ, ಅಯ್ಯೋ ಆ ಯಕ್ಷನ ಮಾತು, 7 ಜಾಡಿ ಸಿಕ್ಕಿದವ್ರ ಗತಿ ಇಷ್ಟು ಅನ್ನೋದು ನನಗೆ ಗೊತ್ತಿಲ್ವೇನೋ? ಅವನು ನನಗೂ ಕೂಡ ಅದನ್ನು ಕೊಡೋದಕ್ಕೆ ಬಂದ, ಆದರೆ ಆಗ ನಾನದನ್ನು ಬೇಕೋ ಅಂತ ಕೇಳಿದಾಗ ಬೇಡ ಅಂದುಬಿಟ್ಟೆ. ಆಗ ಯಕ್ಷ ಮತ್ತೆ ಮಾತನ್ನೇ ಆಡಲಿಲ್ಲ. ನೋಡು, ಈ ಜಾಡಿಯನ್ನು ಇಟ್ಟುಕೊಂಡವರೆಲ್ಲ ತೃಪ್ತಿಪಡಿಸಲಾಗದಂತಹ ದುರಾಸೆ ಉಂಟಾಗತ್ತಪ್ಪ, ಈ ಕೂಡಲೇ ಹೋಗಿ ಆ ಜಾಡಿಗಳನ್ನೆಲ್ಲ ವಾಪಸ್ ಕೊಟ್ಟು ಬಾ. ರಾಜನ ಮಾತನ್ನು ಕೇಳಿ ಕ್ಷೌರಿಕನ ಕಣ್ಣು ತುಂಬಿ ಬಂತು, ಕಣ್ಣು ತೆರೀತು. ಆ ಯಕ್ಷಕ ಇದ್ದಂಥ ಜಾಗಕ್ಕೆ ಬಂದ, ಅಯ್ಯ ನಿನ್ನ ಜಾಡಿಗಳನ್ನ ನೀನೇ ಇಟ್ಕೋ ಅಂತ ಕೂಗ್ದ. ಆಗ್ಬಹುದು ಅಂತ ಉತ್ತರ ಕೇಳಿಸ್ತು. ಮನೆಗೆ ಬಂದು ನೋಡ್ತಾನೆ, ಆ ಜಾಡಿಗಳೆಲ್ಲವೂ ಮಾಯ ಆಗಿದೆ. ಅದರ ಜೊತೆ ಜೊತೆಗೆ ಅವನು ಇಷ್ಟು ದಿನ ಕೂಡಿಟ್ಟಿದ್ದ ಹಣ ಕೂಡ ಮಾಯ ಆಗಿತ್ತು. ಜೊತೆಗೆ ನಾಪಿತನ ದುರಾಸೆ ಇವತ್ತಿಗೆ ತೊಲಗಿತ್ತು. ಇದು ಶ್ರೀರಾಮಕೃಷ್ಣರು ಮಾಯೆ ಅನ್ನುವಂಥದ್ದನ್ನು ವಿವರಿಸುವಾಗ ಹೇಳ್ತಿದ್ದಂತಹ ಕತೆ. ಹೀಗೆ ಮೃಗಜಲವನ್ನು ಕಂಡು ಸ್ವಾಮೀಜಿ ಅಂದ್ಕೊಳ್ತಾ ಇದ್ದಾರೆ. ಸ್ವಾಮೀಜಿಗೆ ಹೇಳ್ತಾರೆ, ಈಗ ಅವ್ರು ಯಾವುದೇ ಮರುಮರೀಚಿಗೂ ಕೂಡ ಬಗ್ಲಿಲ್ಲ, ಮುಗುಳ್ನಗ್ತಾ ಮುಂದೆ ಹೋಗ್ತಾರೆ. ಮುಂದೆ ಅವರು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮಾಯೆಯ ಕುರಿತಾಗಿ ಉಪನ್ಯಾಸ ಮಾಡಿದಾಗ ಶ್ರೀರಾಮಕೃಷ್ಣರು ಹೇಳಿದಂತಹ ಈ ಅನುಭವವನ್ನು ಹಂಚಿಕೊಂಡ್ರು ಅನ್ನೋದನ್ನು ನಾವು ಇಲ್ಲಿ ಗಮನಿಸಬಹುದು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.